ಹಾಗಾದರೆ ನಾವು 3 ಎಕರೆ 16 ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ರಮಿಸ್ಕೊಬಿಟ್ಟಿದ್ದಾರೆ, ಸೈಟ್ ಮಾಡಿ ಇದನ್ನು ಹಂಚ್ಬಿಟ್ಟಿದ್ದಾರೆ.
ಪಾರ್ಕ್ ಮಾಡಿ ಎಲ್ಲ ಮಾಡಿ
ನಮಗೆ ಕಂಪನ್ಸೇಷನ್ ಕೊಟ್ಬಿಡ್ಲಿ, ಸೈಟು ವಾಪಸ್ ತಗೊಂಡು.
60 ಕೋಟಿ ಬರುತ್ತೆ.
3 ಎಕರೆ 16 ಗುಂಟೆಗೆ ಎಷ್ಟು ಕಾಂಪನ್ಸೇಷನ್ ಕೊಡಬೇಕು ಅದು ಕೊಟ್ಬಿಡ್ಲಿ.
60 ಕೋಟಿ ಆಗ್ತದೆ.
60 ಕೋಟಿ ಆಗುತ್ತೆ,
ನಾನು ಲೆಕ್ಕ ಹಾಕಿ
ಕೊಟ್ಬಿಡ್ಲಿ. ಹಾಗಾದರೆ ಹಾಂ, ನೀವು ನೋಡೋದಿಲ್ಲ ಮಾಡಲ್ಲ ಆಗ್ತನ, ನೀವು ಹೇಳೋದೇ
ನಮ್ಮ ಜಮೀನು ತಗೊಂಬಿಟ್ಟು
ಸರ್ ಈಗ ಸರ್ ಸರ್ ಕೆಸರೆ ಗ್ರಾಮದಲ್ಲಿ Sir
ಕೇಳೋದು. ಅವ್ರು ಏನಾರ ಹೇಳಲಿ. See, this is land looser is different, ನಮ್ಮ ಕೇಸು ಡಿಫ್ರೆಂಟ್. ನಮ್ಮದು 3 ಎಕರೆ 16 ಗುಂಟೆನ
ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು
ಒತ್ತುವರಿ.
ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ ಅವರು, ಮೂಡಾದವರು ಇಲ್ಲಿಗಲ್ ಆಗಿ ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ.
MUDA
ಅವರೇ ಒಪ್ಕೊಂಡಿದ್ದಾರೆ, MUDA ಮೀಟಿಂಗ್ನಲ್ಲಿ ತಪ್ಪು ಮಾಡಿಬಿಟ್ಟಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ.
ತಪ್ಪಾಯ್ತು ಅಂತ
ಅದಕ್ಕೆ ಸೈಟ್ ಕೊಟ್ಟಿದ್ದಾರೆ. ನಾವು 50-50 ಕೊಡ್ತೀವಿ ಅಂದರೆ ಆಲ್ ರೈಟಪ್ಪ, ಓನ್ಲಿ 50-50. ನಮಗೆ 3 ಎಕರೆ 16 ಗುಂಟೆನೇ ಕೊಡಬೇಕು,
ಕಡಿಮೆನೇ ಕೊಟ್ಟಿದ್ದಾರೆ.
land to land.
Land to land.
Sir
ನಾವು ಆಗಲಿ ಆಯ್ತಪ್ಪ 50-50 ಅಂತ ಇದ್ದೀರಿ, 50-50ನೇ ಕೊಡಿ ಅಂತ. ನಾವು ಇಂಥ ಕಡೆ ಕೊಡಿ ಅಂತ ಕೇಳಿದೀವ? ಹಾಂ, ಇಂಥ ಕಡೆನೇ ಕೊಡಿ ಅಂತ ಕೇಳಿದೀವೇನ್ರಿ?
ಸರ್ ಅಂತ ಕಡೆ ತಗೊಂಡಿದ್ದಕ್ಕೆ ಈಗ ಇಶ್ಯೂ ಆಗಿದೆ ಸರ್.
ಯಾರು ಅಂತ ಕಡೆ ಅವ್ರು ಕೊಟ್ಟಿರೋದು,
ಬೇರೆ ಇಂಥ ಕಡೆ ಕೊಡಿ ಕೊಡಿ ಅಂತ ಕೇಳಿದೀವ?
ನಮ್ಮ ಜಾಗ ಕೊಡಿ.
ಆಮೇಲೆ ಈ ಸೈಟು ಕೊಟ್ಟದ್ದು ಯಾವಾಗ? ಹಾಂ, 1921ನೇ ಅಲ್ಲ, 2021ನೇ ಇಸ್ವಿ.
2000.
ಯಾರು ಇದ್ರ ಅಧಿಕಾರದಲ್ಲಿದ್ದರು?
ಬೊಮ್ಮಾಯಿ ಬೊಮ್ಮಾಯಿ
ಹಾಂ, ಯಾರೇ ಅಧಿಕಾರದಲ್ಲಿದ್ದವರು?
BJP
ಹಾಂ, BJPಯವರು. ಮತ್ತು ಅವರೇ ಕೊಟ್ಬಿಟ್ಟು ಅವರೇ ಇದು ಹೇಳಿದ್ರೆ, ಹಾಂ, ಅವರೇ ಕಾನೂನು ಬಾಹಿರ ಅಂತ ಹೇಳಿದ್ರೆ ಹೆಂಗ್ರಿ? ನಾವು ಇಂಥ ಕಡೆ ವಿಜಯನಗರದ 3ನೇ ಸ್ಟೇಜು 4ನೇ ಸ್ಟೇಜ್ನಲ್ಲಿ ಕೊಡಿ ಅಂತ ಕೇಳಿಲ್ಲ. ನಮಗೆ ಪರ್ಯಾಯವಾಗಿ ನೀವು 50-50 ಕೊಡ್ತೀವಿ ಅಂತ ಹೇಳಿದ್ದೀರಿ, ಅದಕ್ಕೆ ಒಪ್ಕೊಂಡಿದ್ದೀವಿ ನಾವು. 50-50 ಕೊಡ್ತೀವಿ ಅಂತ ಹೇಳಿದ್ದೀರಿ, ಕೊಡ್ರಿ ನಮಗೆ ಪರ್ಯಾಯ ಕೊಡಿ ಅಂತ.
ಮೂಡವರು ಅವರೇ ಮಾಡಿರೋ ತಪ್ಪಿಗೆ
ಭಾಳ ಜನ ಕೊಟ್ಟವ್ರು.
ಆಯ್ತಪ್ಪ, ಲ್ಯಾಂಡ್ ಟು ಲ್ಯಾಂಡ್ ಕೊಟ್ಟಿದ್ದಾರೆ. ನಮಗೆ 3 ಎಕರೆ 16 ಗುಂಟೆ ಕೊಡಬೇಕು. ಆ್ಯಕ್ಚುಲಿ ನಮ್ಮ ಜಮೀನನ್ನು ನೀವು ಸೈಟ್ ಮಾಡಿಬಿಟ್ಟು ಪಾರ್ಕ್ ಮಾಡಿ ಎಲ್ಲ ಹಂಚ್ಬಿಟ್ಟು, ಹಾಗಾದರೆ 3 ಎಕರೆ 16 ಗುಂಟೆ ನಾವು ಬಿಟ್ಬಿಡೋದಾ? ನಾನು ಮುಖ್ಯಮಂತ್ರಿ ಅಂತ ಬಿಟ್ಬಿಡೋದೇನ್ರಿ? ಹಾಂ,
ಹೌದು,
ಮತ್ತು ಇದು ರಾಜಕೀಯ ಆರೋಪ. ಈಗ ನೀವೇ ಹೇಳಿಯಪ್ಪ, ಇದು ಪೊಲಿಟಿಕಲ್ ಅಲಿಗೇಷನ್ ಅಲ್ವಾ?
ನೀವೇ ಓದಿ.
ಸರ್ ಈಗ ಅಲ್ಲಿ ಕೆಸರೆ ಗ್ರಾಮದಲ್ಲಿ ಒಂದು ಚದರಡಿಗೆ 4,000 ಆಗುತ್ತೆ. ಆದ್ರೆ ಇಲ್ಲಿ ಕೊಟ್ಟಿರುವಂತ ಕಡೆ 10 ಆಗುತ್ತೆ. ಲ್ಯಾಂಡ್ ವ್ಯಾಲ್ಯೂಯೇಷನ್
ನಾವು ಇಂಥ ಕಡೆ ಕೊಡುವಂತ ಹೇಳಿದ್ವಾ?
ನಾವು ಅಲ್ಲಿ ಜಾಗ ಇಲ್ಲ, ಅಲ್ಲಿ
ಅಲ್ಲಿ ಜಾಗ ಇಲ್ಲ ಅಂತ ಅವ್ರಿಗೆ ಅಲ್ಲಿ ಕೊಟ್ಟರೆ ಏನು ಮಾಡೋಕ್ಕಾಗುತ್ತೆ ನನಗೆ?
ಅವರೇ ಕೊಟ್ಟವ್ರೆ, ಮೂಡವರೇ ಕೊಟ್ಟವ್ರ ಜಾಗ ಇಲ್ಲ ಅಂತ
ನಾನು ಇಂಥ ಕಡೆನೇ ಕೊಡಿ ಅಂತ ಹೇಳಿದ್ನ?
ತಪ್ಪು ಮಾಡಿರೋದು MUDA.
ತಪ್ಪು ಮಾಡಿರೋರು ಯಾರು?
ಅವ್ರಿಗೆ ಶಿಕ್ಷೆ ಕೊಡ್ತೀವಿ ಈಗ.
ಅದಕ್ಕೆ.
ಯಾರು ತಪ್ಪು ಮಾಡಿರೋರು?
ಮೂಡೋದವರ ಸರ್.
ಯಾರಾಗ ಅಧಿಕಾರದಲ್ಲಿದ್ದವರು?
ಹಾ
21ರಲ್ಲಿ ಯಾರಪ್ಪ ಅಧಿಕಾರದಲ್ಲಿದ್ದ?
ಸರ್, ಆ ಟೈಮಲ್ಲಿ ಎಲ್ಲರೂ ಅಲ್ಲಿ ಮೂಡಾದಲ್ಲಿ ಒಂದು ಸಭೆ ಆಗೋ ಟೈಮಲ್ಲಿ ಎಲ್ಲ ಪಾರ್ಟಿಯವರು ಇದ್ರಲ್ಲ ಸರ್,
ಅಲ್ಲ, ಅದಾಯ್ತಪ್ಪ, ಇಲ್ಲಿ ಅಧಿಕಾರದಲ್ಲಿ ಇದ್ದವ್ರು ಯಾರು?
ಇಲ್ಲ ಇಲ್ಲ, ಅವರೇ ಅಧ್ಯಕ್ಷ, ಮೂಡವನೇ ಅಧ್ಯಕ್ಷ
ಬಿಜೆಪಿ ಅವರು.
ಹಾಂ, ಮತ್ತೆ ಅದನ್ನ ಹೇಳೋದೇ ಇಲ್ಲ ನೀನು.
ಬಿಜೆಪಿ ಅವನ ಅಧ್ಯಕ್ಷ.
ಸರ್, ಈಗ ಆ ಟೈಮಲ್ಲಿ ಇದ್ದಿದ್ದು ಬಿಜೆಪಿ ಅಂತ ಇದ್ದಿದ್ದಂಥ ಅಧ್ಯಕ್ಷರು ಸರ್, ಅವ್ರು ಮಾಡಿರುವಂಥದ್ದು. ಆದ್ರೆ ಇದೇ ಪ್ರಶ್ನೆ ನೀವು ಕೇಳಿದ ಪ್ರಶ್ನೆ ಬಿಜೆಪಿ ಕೇಳಿದ್ರೆ ಅವ್ರು ಹೇಳುವಂಥದ್ದು ಎಲ್ಲಿ ಲೇಔಟ್ ಅಕ್ವಿಷನ್ ಆಗಿರುತ್ತೆ ಅದೇ ಜಾಗದಲ್ಲಿ ಕೊಡಬೇಕು, ಬೇರೆ ಜಾಗದಲ್ಲಿ ತೆಗೆದುಕೊಂಡಿದ್ದಾರೆ
ಜಾಗ ಇಲ್ಲ ಅಲ್ಲಿ, ಅಲ್ಲಿ ಜಾಗ
ಆಯ್ತಪ್ಪ,
ಅನ್ನುವಂಥದ್ದು ಅವರ ಆರೋಪ.
ಇಲ್ಲ.
ನಾವು ಇಂಥ ಜಾಗದಲ್ಲಿ ಕೊಡಲೇಬೇಕು ಅಂತ ಹೇಳಿದ್ವಾ?
ಆ ಜಾಗದಲ್ಲಿ ಜಾಗ ಇರಲಿಲ್ಲ,
ಅಲ್ಲ, ಕೊಟ್ಟಿರೋ ತಪ್ಪಾಗಿದೆ ಸರ್, ನಮ್ಮ
ಇಲ್ಲ, ಇಂಥ ಜಾಗ ಕೊಡಿ ಅಂತ ಹೇಳಿದ್ವಾ?
ನೀವ್ ಹೇಳಿಲ್ಲ.
ನೀವು ಕೊಟ್ಟಿರೋರು ಯಾರು?
ಆ ಜಾಗ ಇಲ್ಲ.
ನೀನು.
ಆಗ ನಾನು ಕೊಟ್ಟಿರೋ ತಪ್ಪು ಅಂತ ಸರ್, ಹಾಗಾದ್ರೆ ಜಾಗ ಕೊಟ್ಟಿರೋ ತಪ್ಪು ಅಂತ ತಪ್ಪು ಪ್ರಕಾರ.
ನೀವು ತಪ್ಪು, ನಿಮ್ಮ ತಪ್ಪು ಅದು. ಹೌದು, ಹಾಗಾದ್ರೆ ಕೊಟ್ಬಿಡಿ, ನನ್ನ ಕಾಂಪನ್ಸೇಷನ್ ಕೊಟ್ಬಿಡಿ
ದುಡ್ಡು
ದುಡ್ಡು ಕೊಟ್ಬಿಡಿ ಸಾಕು, ಕಾಂಪನ್ಸೇಷನ್ ಕೊಡ್ಲಿ.
3 ಎಕರೆ 16 ಗುಂಟೆಗೆ.
ಸೊ 3 ಎಕರೆ 16 ಎಕರೆ ಕೊಟ್ಟರೆ ನೀವು ಈ ಸೈಟ್ ವಾಪಸ್ ಕೊಡ್ತೀರಾ ಅಂತ
ಹೌದು,
ಆಯ್ತಪ್ಪ, ಸೈಟ್ ಈಗ as a matter of fact site ಈಗ
ಕ್ಯಾನ್ಸಲ್ ಮಾಡಿ.
ಅಕ್ಟೋಬರ್ 23ರಲ್ಲಿ ನಾವು 50-50 ರದ್ದು ಮಾಡಿ ಅಂತ ಬರೆದ್ಬಿಟ್ಟಿದ್ದಾರೆ ಮಿನಿಸ್ಟ್ರು, ಇವರೇ ಬರೆದ್ಬಿಟ್ಟಿದ್ದಾರೆ.
ನಾನೇ ಬರ್ತೀನಿ.
ಇದು ಬರದೇ ಹೋದರೂ ಕೂಡ ಹೇಳ್ತೀನಿ ನಾನು, ನಮಗೆ 62,000 ಕೋಟಿ, 62 ಕೋಟಿ ಆಗುತ್ತೆ, ಕೊಟ್ಬಿಡ್ಲಿ ಕಾಂಪನ್ಸೇಷನ್ ಕಾನೂನು ಪ್ರಕಾರ
62 ಕೋಟಿ
ಎಷ್ಟಾಗುತ್ತೆ ಸರ್?
62 ಕೋಟಿ.
Market price.